ಈ ಬಸ್ಗಳಲ್ಲಿ ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರೆ. ಖಾಸಗಿ ಬಸ್ಸಲ್ಲಿ ಮಾತ್ರ ಸಾಗಿಸ್ತಾರೆ ಅಂತ ಏನಾದ್ರೂ ನೀವು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಪ್ಪು. ಸರ್ಕಾರಿ ಬಸ್ಸಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಕೆಎಸ್ಆರ್ಟಿಸಿ ಬಸ್ನಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇದೆ ಈ ಪಾರ್ಸೆಲ್ಗಳು. ಆ ಪಾರ್ಸೆಲ್ಗಳ ಒಳಗಡೆ ಏನಿದೆ, ಎತ್ತ, ಎಲ್ಲಿಂದ ಬಂದಿದೆ ಯಾವುದೂ ಚೆಕ್ ಮಾಡಲ್ಲ. ರಿಸೀವರ್ ಯಾರು, ಕಳಿಸಿರೋರು ಯಾರು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಯಾವುದು ಬೇಡ. ದುಡ್ಡು ಕೊಟ್ರೆ ಸಾಕು, 50, 100, 200, 500 ದುಡ್ಡು ಕೊಟ್ರೆ ಸಾಕು, ಆ ಬಾಕ್ಸ್ ಎಲ್ಲಿಗೆ ತಲುಪಬೇಕೋ ತಲುಪಿಸುವಂತಹ ಜವಾಬ್ದಾರಿ ಈ ಬಸ್ಗಳದ್ದಾಗಿರುತ್ತೆ. ಹಣ ಕೊಟ್ರೆ ಎಣ್ಣೆ ಬಾಟಲ್ ಕೂಡ ಸಾಗಿಸ್ತಾರೆ. ರಿಪಬ್ಲಿಕ್ ಕನ್ನಡದಿಂದ ಮೆಗಾ ರಿಯಾಲಿಟಿ ಚೆಕ್. ಬಾಕ್ಸ್ ಒಳಗಡೆ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನ ಗಮನಿಸೋದಕ್ಕೂ ಕೂಡ ಹೋಗದೆ ಇರುವಷ್ಟು ಬೇಜವಾಬ್ದಾರಿತನ ಈ ಬಸ್ಗಳಿಗಿರುತ್ತೆ. ಖಾಸಗಿ ಬಸ್ಗಳಲ್ಲಿ ಮಾತ್ರ ಈ ರೀತಿ ನಡೀತಾ ಇದೆಯಾ ಅನ್ಕೊಂಡೆ, ಕೆಎಸ್ಆರ್ಟಿಸಿಯಲ್ಲೂ ಕೂಡ ಇಂಥದ್ದೇ ನಡೆಯುತ್ತೆ. ಒಂದಷ್ಟು ಬಾಕ್ಸ್ ಗಳನ್ನ ಹಾಕೊಂಡು ಆ ಬಸ್ ಎಲ್ಲಿಗೆ ಹೋಗ್ತಾ ಇದೆಯೋ ಅದೇ ಆನ್ the way ಅಲ್ಲೇ ಇಳಿಸ್ಬಿಟ್ರೆ 100, 200 ದುಡ್ಡೆಲ್ಲ ಸಿಗುತ್ತಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅದೇ ರೀತಿಯಾಗಿ ನಡೀತಾ ಇರೋದು. ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಅದೇ ರೀತಿ ನಡೆದಿದೆ ನೋಡಿ. ಕಾಸು ಕೊಟ್ರೆ ಎಣ್ಣೆ ಬಾಟಲ್ ಅನ್ನ ಕೂಡ ಸಾಗಿಸ್ತಾರೆ ಇವರು. ಅಷ್ಟೇ ಯಾಕೆ, ಉಳಿದಿರುವಂತಹ ಈ ಬೆಂಕಿ ಹತ್ಕೊಳ್ಳುವಂತಹ ವಸ್ತುಗಳಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಸಾಗಿಸ್ತಾರೆ. ಬಸ್ ಮಾಸುರರ ವಿರುದ್ಧ republic kannada ಸಮರವನ್ನ ಸಾರಿದೆ. Republic Kannada sting operation mega impact ಆಗಿದೆ. ಖಾಸಗಿ ಬಸ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ರಾಮಲಿಂಗಾರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಟೈರ್ ಪಂಚರ್ ಆದ್ರೆ ಟೈರ್ ಹಾಕೋಕ್ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ ರಾಮಲಿಂಗಾರೆಡ್ಡಿ.
ರಿಪಬ್ಲಿಕ್ ಕನ್ನಡದಿಂದ ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡಬೇಕಾದ್ರೆ ಖಾಸಗಿ ಬಸ್ನಲ್ಲಿ ಈ ಆಯಿಲ್ ಗಳನ್ನ ಸಾಗಿಸುವಂತದ್ದು, ಟೈರ್ ಗಳನ್ನ ಸಾಗಿಸುವಂತದ್ದು ಕೂಡ ಆಗಿರೋದು ಗೊತ್ತಾಗ್ತಾ ಇದೆ ಸರ್. ಯಾವ ರೀತಿಯ ಕ್ರಮಗಳನ್ನು ತಗೊಬಹುದು ಸರ್?
ಆಯಿಲು ಮತ್ತೆ ಫ್ರಿಜ್ಜು ಏನೇನೋ ಹಾಕೊಂಡು ಹೋಗೋರು. ಫ್ರಿಜ್ಜು ಅಲ್ಲ, ಹಾವೇರಿ ಬಸ್ ಆಕ್ಸಿಡೆಂಟ್ ಆಯ್ತಲ್ಲ, ಡಬಲ್ ಡ್ರೈವರ್ಸ್ ಇರ್ತಾರೆ ಇದಕ್ಕೆಲ್ಲ. ನೈಟ್ ಸರ್ವಿಸ್ ಬರುತ್ತಲ್ಲಿ ಡಬಲ್ ಡ್ರೈವರ್. ಒಬ್ಬ ಡ್ರೈವರ್ ಕೆಳಗಡೆ ಮಲಗಿದ್ದ, ಅವನು ಸುಟ್ಟೋಗ್ಬಿಟ್ಟ ಅವತ್ತು. ಆದ್ರಿಂದ ಈಗ ಈ ಇನ್ಸಿಡೆಂಟ್ ಆಯ್ತು, ಹಾವೇರಿ ಇನ್ಸಿಡೆಂಟ್, ಹಾವೇರಿ ಅಲ್ಲ ಕರ್ನೂಲು. ಅದಾದ್ಮೇಲೆ ನಮ್ಮ ಅಧಿಕಾರಿಗಳು ಇದು ಬಸ್ಸಲ್ಲಿ ಯಾರು ಪ್ರಯಾಣ ಮಾಡ್ತಾ ಇರ್ತಾರೆ ಅವರ ಲಗೇಜ್ ಬಿಟ್ಟು ಬೇರೆ ಯಾವುದನ್ನು ಹಾಕ್ಸೋಕ್ ಬಿಡ್ತಿಲ್ಲ. ಸ್ಟ್ರಿಕ್ಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಿನ್ನೆ ಬಸ್ಸಲ್ಲೂ ಕೂಡ ಆ ರೀತಿ ಇಲ್ಲ.
ಇವಿಷ್ಟು ಸಚಿವ ರಾಮಲಿಂಗಾರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಈ ಬಸ್ಗಳಲ್ಲಿ ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರೆ. ಖಾಸಗಿ ಬಸ್ಸಲ್ಲಿ ಮಾತ್ರ ಸಾಗಿಸ್ತಾರೆ ಅಂತ ಏನಾದ್ರೂ ನೀವು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಪ್ಪು. ಸರ್ಕಾರಿ ಬಸ್ಸಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಕೆಎಸ್ಆರ್ಟಿಸಿ ಬಸ್ನಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇದೆ ಈ ಪಾರ್ಸೆಲ್ಗಳು.
ಆ ಪಾರ್ಸೆಲ್ಗಳ ಒಳಗಡೆ ಏನಿದೆ, ಎತ್ತ, ಎಲ್ಲಿಂದ ಬಂದಿದೆ ಯಾವುದು ಚೆಕ್ ಮಾಡಲ್ಲ. ರಿಸೀವರ್ ಯಾರು, ಕಳಿಸಿರೋರು ಯಾರು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಯಾವುದು ಬೇಡ. ದುಡ್ಡು ಕೊಟ್ರೆ ಸಾಕು, 50, 100, 200, 500 ದುಡ್ಡು ಕೊಟ್ರೆ ಸಾಕು. ಆ ಬಾಕ್ಸ್ ಎಲ್ಲಿ ತಲುಪಬೇಕೋ ತಲುಪಿಸುವಂತಹ ಜವಾಬ್ದಾರಿ ಈ ಬಸ್ಗಳದ್ದಾಗಿರುತ್ತೆ. ಹಣ ಕೊಟ್ರೆ ಎಣ್ಣೆ ಬಾಟಲ್ ಕೂಡ ಸಾಗಿಸ್ತಾರೆ. ರಿಪಬ್ಲಿಕ್ ಕನ್ನಡದಿಂದ ಮೆಗಾ ರಿಯಾಲಿಟಿ ಚೆಕ್. ಬಾಕ್ಸ್ ಒಳಗಡೆ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನ ಗಮನಿಸೋದಕ್ಕೂ ಕೂಡ ಹೋಗದೆ ಇರುವಷ್ಟು ಬೇಜವಾಬ್ದಾರಿತನ ಈ ಬಸ್ಗಳಿಗಿರುತ್ತೆ. ಖಾಸಗಿ ಬಸ್ಗಳಲ್ಲಿ ಮಾತ್ರ ಈ ರೀತಿ ನಡೀತಾ ಇದೆಯಾ ಅನ್ಕೊಂಡೆ, KSRTCಯಲ್ಲೂ ಕೂಡ ಇಂಥದ್ದೇ ನಡೆಯುತ್ತೆ. ಒಂದಷ್ಟು ಬಾಕ್ಸ್ ಗಳನ್ನ ಹಾಕೊಂಡು ಆ ಬಸ್ ಎಲ್ಲಿಗೆ ಹೋಗ್ತಾ ಇದೆಯೋ ಅದೇ ಆನ್ the way ಅಲ್ಲೇ ಇಳಿಸ್ಬಿಟ್ರೆ 100 200 ದುಡ್ಡೆಲ್ಲ ಸಿಗುತ್ತಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಅದೇ ರೀತಿಯಾಗಿ ನಡೀತಾ ಇರೋದು. ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಅದೇ ರೀತಿ ನಡೆದಿದೆ ನೋಡಿ. ಕಾಸು ಕೊಟ್ರೆ ಎಣ್ಣೆ ಬಾಟಲ್ ಅನ್ನ ಕೂಡ ಸಾಗಿಸ್ತಾರೆ ಇವರು. ಅಷ್ಟೇ ಯಾಕೆ, ಉಳಿದಿರುವಂತಹ ಈ ಬೆಂಕಿ ಹತ್ಕೊಳ್ಳುವಂತಹ ವಸ್ತುಗಳಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಸಾಗಿಸ್ತಾರೆ. ಬಸ್ ಮಾಸುರರ ವಿರುದ್ಧ republic kannada ಸಮರವನ್ನ ಸಾರಿದೆ. Republic Kannada sting operation mega impact ಆಗಿದೆ. ಖಾಸಗಿ ಬಸ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ರಾಮಲಿಂಗಾರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಟೈರ್ ಪಂಚರ್ ಆದ್ರೆ ಟೈರ್ ಹಾಕೋಕ್ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ ರಾಮಲಿಂಗಾರೆಡ್ಡಿ.
ರಿಪಬ್ಲಿಕ್ ಕನ್ನಡದಿಂದ ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡಬೇಕಾದ್ರೆ ಖಾಸಗಿ ಬಸ್ನಲ್ಲಿ ಈ ಆಯಿಲ್ಗಳನ್ನ ಸಾಗಿಸುವಂತದ್ದು, ಟೈರ್ಗಳನ್ನ ಸಾಗಿಸುವಂತದ್ದು ಕೂಡ ಆಗಿರೋದು ಗೊತ್ತಾಗ್ತಾ ಇದೆ ಸರ್. ಯಾವ ರೀತಿಯ ಕ್ರಮಗಳನ್ನು ತಗೊಬಹುದು ಸರ್?
ಆಯಿಲು ಮತ್ತೆ ಫ್ರಿಜ್ಜು ಏನೇನೋ ಹಾಕೊಂಡು ಹೋಗೋರು. ಫ್ರಿಜ್ಜು ಅಲ್ಲ, ಹಾವೇರಿ ಬಸ್ ಆಕ್ಸಿಡೆಂಟ್ ಆಯ್ತಲ್ಲ, ಡಬಲ್ ಡ್ರೈವರ್ಸ್ ಇರ್ತಾರೆ ಇದಕ್ಕೆಲ್ಲ. ನೈಟ್ ಸರ್ವಿಸ್ ಬರುತ್ತಲ್ಲಿ ಡಬಲ್ ಡ್ರೈವರ್. ಒಬ್ಬ ಡ್ರೈವರ್ ಕೆಳಗಡೆ ಮಲಗಿದ್ದ, ಅವನು ಸುಟ್ಟೋಗ್ಬಿಟ್ಟ ಅವತ್ತು. ಆದ್ರಿಂದ ಈಗ ಈ ಇನ್ಸಿಡೆಂಟ್ ಆಯ್ತು, ಹಾವೇರಿ ಇನ್ಸಿಡೆಂಟ್, ಹಾವೇರಿ ಅಲ್ಲ ಕರ್ನೂಲು. ಅದಾದ್ಮೇಲೆ ನಮ್ಮ ಅಧಿಕಾರಿಗಳು ಇದು ಬಸ್ಸಲ್ಲಿ ಯಾರು ಪ್ರಯಾಣ ಮಾಡ್ತಾ ಇರ್ತಾರೆ ಅವರ ಲಗೇಜ್ ಬಿಟ್ಟು ಬೇರೆ ಯಾವುದನ್ನು ಹಾಕ್ಸೋಕ್ ಬಿಡ್ತಿಲ್ಲ. ಸ್ಟ್ರಿಕ್ಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಿನ್ನೆ ಬಸ್ಸಲ್ಲೂ ಕೂಡ ಆ ರೀತಿ ಇಲ್ಲ.
ಇವಿಷ್ಟು ಸಚಿವ ರಾಮಲಿಂಗಾರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.
ಈ ಬಸ್ಗಳಲ್ಲಿ ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರೆ. ಖಾಸಗಿ ಬಸ್ಸಲ್ಲಿ ಮಾತ್ರ ಸಾಗಿಸ್ತಾರೆ ಅಂತ ಏನಾದ್ರೂ ನೀವು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ತಪ್ಪು. ಸರ್ಕಾರಿ ಬಸ್ಸಲ್ಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. KSRTC ಬಸ್ನಲ್ಲಿ ಎಗ್ಗಿಲ್ಲದೆ ಸಾಗ್ತಾ ಇದೆ ಈ ಪಾರ್ಸೆಲ್ಗಳು. ಆ ಪಾರ್ಸೆಲ್ಗಳ ಒಳಗಡೆ ಏನಿದೆ, ಎತ್ತ, ಎಲ್ಲಿಂದ ಬಂದಿದೆ ಯಾವುದು ಚೆಕ್ ಮಾಡಲ್ಲ. ರಿಸೀವರ್ ಯಾರು, ಕಳಿಸಿರೋರು ಯಾರು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಯಾವುದು ಬೇಡ. ದುಡ್ಡು ಕೊಟ್ರೆ ಸಾಕು, 50, 100, 200, 500 ದುಡ್ಡು ಕೊಟ್ರೆ ಸಾಕು. ಆ ಬಾಕ್ಸ್ ಎಲ್ಲಿ ತಲುಪಬೇಕೋ ತಲುಪಿಸುವಂತಹ ಜವಾಬ್ದಾರಿ ಈ ಬಸ್ಗಳದ್ದಾಗಿರುತ್ತೆ.
ಹಣ ಕೊಟ್ರೆ ಎಣ್ಣೆ ಬಾಟಲ್ ಕೂಡ ಸಾಗಿಸ್ತಾರೆ. ರಿಪಬ್ಲಿಕ್ ಕನ್ನಡದಿಂದ ಮೆಗಾ ರಿಯಾಲಿಟಿ ಚೆಕ್. ಬಾಕ್ಸ್ ಒಳಗಡೆ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನ ಗಮನಿಸೋದಕ್ಕೂ ಕೂಡ ಹೋಗದೆ ಇರುವಷ್ಟು ಬೇಜವಾಬ್ದಾರಿತನ ಈ ಬಸ್ಗಳಿಗಿರುತ್ತೆ. ಖಾಸಗಿ ಬಸ್ಗಳಲ್ಲಿ ಮಾತ್ರ ಈ ರೀತಿ ನಡೀತಾ ಇದೆಯಾ ಅನ್ಕೊಂಡೆ, KSRTCಯಲ್ಲೂ ಕೂಡ ಇಂಥದ್ದೇ ನಡೆಯುತ್ತೆ. ಒಂದಷ್ಟು ಬಾಕ್ಸ್ಗಳನ್ನ ಹಾಕೊಂಡು ಆ ಬಸ್ ಎಲ್ಲಿಗೆ ಹೋಗ್ತಾ ಇದೆಯೋ ಅದೇ ಆನ್ the way ಅಲ್ಲೇ ಇಳಿಸ್ಬಿಟ್ರೆ 100-200 ದುಡ್ಡೆಲ್ಲ ಸಿಗುತ್ತಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅದೇ ರೀತಿಯಾಗಿ ನಡೀತಾ ಇರೋದು. ಕಾಸು ಕೊಟ್ರೆ ಏನ್ ಬೇಕಾದ್ರೂ ಸಾಗಿಸ್ತಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಅದೇ ರೀತಿ ನಡೆದಿದೆ ನೋಡಿ. ಕಾಸು ಕೊಟ್ರೆ ಎಣ್ಣೆ ಬಾಟಲ್ ಅನ್ನ ಕೂಡ ಸಾಗಿಸ್ತಾರೆ ಇವರು. ಅಷ್ಟೇ ಯಾಕೆ, ಉಳಿದಿರುವಂತಹ ಈ ಬೆಂಕಿ ಹತ್ಕೊಳ್ಳುವಂತಹ ವಸ್ತುಗಳಾಗಿರ್ಬೋದು, ಇದೆಲ್ಲವನ್ನೂ ಕೂಡ ಸಾಗಿಸ್ತಾರೆ. ಬಸ್ ಮಾಸುರರ ವಿರುದ್ಧ republic kannada ಸಮರವನ್ನ ಸಾರಿದೆ. Republic Kannada sting operation mega impact ಆಗಿದೆ. ಖಾಸಗಿ ಬಸ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಆಗುತ್ತೆ ಅಂತ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ರಾಮಲಿಂಗಾರೆಡ್ಡಿ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಟೈರ್ ಪಂಚರ್ ಆದ್ರೆ ಟೈರ್ ಹಾಕೋಕ್ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ ರಾಮಲಿಂಗಾರೆಡ್ಡಿ.
ರಿಪಬ್ಲಿಕ್ ಕನ್ನಡದಿಂದ ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡಬೇಕಾದ್ರೆ ಖಾಸಗಿ ಬಸ್ನಲ್ಲಿ ಈ ಆಯಿಲ್ಗಳನ್ನ ಸಾಗಿಸುವಂತದ್ದು, ಟೈರ್ಗಳನ್ನ ಸಾಗಿಸುವಂತದ್ದು ಕೂಡ ಆಗಿರೋದು ಗೊತ್ತಾಗ್ತಾ ಇದೆ ಸರ್. ಯಾವ ರೀತಿಯ ಕ್ರಮಗಳನ್ನು ತಗೊಬಹುದು ಸರ್?
ಆಯಿಲು ಮತ್ತೆ ಫ್ರಿಜ್ಜು ಏನೇನೋ ಹಾಕೊಂಡು ಹೋಗೋರು. ಅಯ್ಯೋ, ಫ್ರಿಜ್ಜು ಅಲ್ಲ, ಹಾವೇರಿ ಬಸ್ ಆಕ್ಸಿಡೆಂಟ್ ಆಯ್ತಲ್ಲ, ಡಬಲ್ ಡ್ರೈವರ್ಸ್ ಇರ್ತಾರೆ ಇದಕ್ಕೆಲ್ಲ. ನೈಟ್ ಸರ್ವಿಸ್ ಬರುತ್ತಲ್ಲಿ ಡಬಲ್ ಡ್ರೈವರ್. ಒಬ್ಬ ಡ್ರೈವರ್ ಕೆಳಗಡೆ ಮಲಗಿದ್ದ, ಅವನು ಸುಟ್ಟೋಗ್ಬಿಟ್ಟ ಅವತ್ತು. ಆದ್ರಿಂದ ಈಗ ಈ ಇನ್ಸಿಡೆಂಟ್ ಆಯ್ತು, ಹಾವೇರಿ ಇನ್ಸಿಡೆಂಟ್, ಹಾವೇರಿ ಅಲ್ಲ ಕರ್ನೂಲು. ಅದಾದ್ಮೇಲೆ ನಮ್ಮ ಅಧಿಕಾರಿಗಳು ಇದು ಬಸ್ಸಲ್ಲಿ ಯಾರು ಪ್ರಯಾಣ ಮಾಡ್ತಾ ಇರ್ತಾರೆ ಅವರ ಲಗೇಜ್ ಬಿಟ್ಟು ಬೇರೆ ಯಾವುದನ್ನು ಹಾಕ್ಸೋಕ್ ಬಿಡ್ತಿಲ್ಲ. ಸ್ಟ್ರಿಕ್ಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಿನ್ನೆ ಬಸ್ಸಲ್ಲೂ ಕೂಡ ಆ ರೀತಿ ಇಲ್ಲ.
ಇವಿಷ್ಟು ಸಚಿವ ರಾಮಲಿಂಗಾರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ದೀಪ್ತಿ ತೋಳ್ಪಾಡಿ, republic kannada, ಬೆಂಗಳೂರು.